ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇದು ಬುಧವಾರದ ವ್ಲಾಗು. ಬುಧವಾರ ಬೆಳಗ್ಗೆಯಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಸಂಜೆ ಏನು ವಿಡಿಯೋ ಮಾಡೋದು ಅಂತ ನೋಡಿದೆ. ಸೊ ಈ ನಿಜ ಹೇಳಬೇಕಂದ್ರೆ ಇವತ್ತು ವಿಡಿಯೋ ಬೇಡ, ಮಾಡೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದೆ. ಆದರೆ ಯಾಕೋ ನನ್ನ ಕೈಲಿ ಇರೋದಕ್ಕಾಗಿಲ್ಲ, ವಿಡಿಯೋ ಮಾಡಲೇಬೇಕು. ಇನ್ನು ನಾಳೆ ಏನು ಅಪ್ಲೋಡ್ ಮಾಡೋದು, ಡೈಲಿ ಹಾಕ್ತಾಯಿದ್ರೆ ಅಲ್ವಾ, ಡೈಲಿ ವಿಡಿಯೋಸ್ ಹಾಕ್ತಾಯಿದ್ರೆ ಅಲ್ವಾ ಫ್ರೆಂಡ್ಸ್, ನಮಗೂ ಒಂದು ಸ್ವಲ್ಪ ಮುಂದೆ ವಿಡಿಯೋ ಓಡೋದು, ಚಾನಲ್ ಸ್ವಲ್ಪ ಗ್ರೋತ್ ಆಗೋದು ಅಂತ ಹೇಳೋದು. ಅದಕ್ಕೆ ಸರಿ ನೋಡೋಣ ಏನು ವಿಡಿಯೋ ಮಾಡೋದು ಅಂತ ಅಂದ್ಬಿಟ್ಟು ಸಂಜೆ ಮೇಲೆ ಸ್ಟಾರ್ಟ್ ಮಾಡಿದೆ. ಬೆಳಗ್ಗೆನೇ ನಾನು ರಂಗೋಲಿ ಎಲ್ಲ, ಇವತ್ತು ಗುರು ಪೌರ್ಣಮಿ ಅಲ್ವಾ, ಎಲ್ಲಮ್ಮನ ಹುಟ್ಟಿದ ದಿನ, ಬೆಳಗ್ಗೆನೇ ನಾನು ಬಾಗಿಲಿಗೆ ಗುಡಿಸಿ ಬಾಗಿಲಿಗೆ ರಂಗೋಲಿ, ಅರಿಶಿನ ಕುಂಕುಮ, ಬೆಳಗಿನ ಕೆಲಸ ಏನಿರುತ್ತೋ ಅದೆಲ್ಲ ಮಾಡಿದೆ. ಇದು ತುಳಸಿ ಕಟ್ಟೆ ಹತ್ರ ಚಿಕ್ಕದಾಗಿ ಈ ಥರ ರಂಗೋಲಿ ಹಾಕ್ಕೊಂಡು ಬಾ ಮನೆ ಮುಂದೆನೂ ಸಹ ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ. ನಾನು ವಾರಕ್ಕೆ ಎರಡು ಸರಿ ಈ ಥರ ಅರಿಶಿನ ಕುಂಕುಮ ಎಲ್ಲ ಇಡ್ತೀನಲ್ಲ, ನನಗೆ ಈ ಥರ ಇಡೋದು ಇಟ್ಟರೆ ನನಗೆ ತುಂಬ ಖುಷಿ, ತುಂಬ ಇಷ್ಟ ಆಗುತ್ತೆ. ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ನಾನು ಟಿಫನಿಗೆ ಅಂತ ಪಲಾವ್ನ ಮತ್ತು ಮೊಸರು ಬಜ್ಜಿ ಮಾಡಿದ್ದೆ. ಇವಾಗ ನಮ್ಮ ಯಜಮಾನ್ರು ಬೇರೆ ಹೊರಗಡೆ ಕೆಲ್ಸಕ್ಕೆ ಹೋಗ್ತಾರಲ್ವ, ಇವಾಗ ಅವ್ರಿಗೂ ಸಹ ಬಾಕ್ಸ್ ಮಾಡಬೇಕು. ಅದಕ್ಕೆ ಅವ್ರಿಗೆ ಅಂತ ಮಾ ಬಾಕ್ಸ್ಗೆ ಅಂತ ಮಾಡಿಕೊಟ್ಟೆ. ಬೆಳಗ್ಗೆನೇ ಮಾಡಿರೋದ್ರಿಂದ ನಾನು ಬೆಳಗ್ಗೆ ಈ ರೆಸಿಪಿಯೆಲ್ಲ ಏನೂ ಶೇರ್ ಮಾಡ್ಕೊಳೋಕ್ಕಾಗಿಲ್ಲ, ಸ್ವಲ್ಪ ಗಡಿಬಿಡಿ ಅರ್ಧ. ಇವಾಗ ಅವರು ಸಹ ಬಾಕ್ಸ್ ತೊಗೊಂಡೋಗ್ತಾರಲ್ಲ, ಅರ್ಜೆಂಟಲ್ಲಿ ಮಾಡಬೇಕಾಗಿತ್ತು ಬೆಳಗ್ಗೆ. ಇನ್ನು ವಿಡಿಯೋ ಎಲ್ಲ ಶೂಟ್ ಮಾಡಿಕೊಂಡು ನಾನು ಟಿಫನೆಲ್ಲ ಮಾಡಿ ಅವ್ರು ಹೋಗೋ ಟೈಮಿಂಗ್ಸ್ಗೆ ರೆಡಿ ಮಾಡಿಕೊಡೋದಕ್ಕಾಗಲ್ಲ ಅಂತಂದ್ಬಿಟ್ಟು ನಾನೇನು ಇದನ್ನೆಲ್ಲ ಶೇರ್ ಮಾಡ್ಕೊಂಡಿಲ್ಲ. ಇವತ್ತು ಸ್ವಲ್ಪ ವಿಡಿಯೋ ಮಾಡಲ ಬೇಡ ಅಂತ ಅಂದ್ಕೊಂಡು ಸ್ವಲ್ಪ ಮಾಡಿದೆ. ಆದರೆ ಬೆಳಗ್ಗಿಂದ ಸಂಜೆವರೆಗೂ ಏನೂ ಮಾಡೋದಕ್ಕಾಗಿಲ್ಲ. ಇಷ್ಟು ಮಾತ್ರ ಮಾಡಿಕೊಂಡು ಸಂಜೆ ವ್ಲಾಗು ಮಾಡ್ಕೊಂಡಿದ್ದೀನಿ. ಸಂಜೆ ಊಟಕ್ಕೆ ಅಂತ ಏನು ಮಾಡ್ಕೊಂಡಿದ್ದೆ ಅಂತ ಅಂದರೆ ನೋಡೋಣ ಬನ್ನಿ ಏನು ಮಾಡ್ಕೊತಾ ಇದ್ದೀನಿ ಅಂತ. ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್ ನೈಟ್ ಊಟಕ್ಕೆ. ಫಸ್ಟಿಗೆ ಮುದ್ದೆ ಮುದ್ದೆ ಮಾಡ್ಕೊಳ್ಳೋಕ್ಕೆ ಅಕ್ಕಿ ತೊಳೆದು ಇಟ್ಬಿಡ್ತೀನಿ. ಆಮೇಲೆ ಟೊಮೊಟೊ ಗೊಜ್ಜಿಗೆ ಎಲ್ಲ ರೆಡಿ ಮಾಡ್ಕೊತೀನಿ. ಟೊಮೊಟೊ ಗೊಜ್ಜೆಲ್ಲ ಫ್ರೆಂಡ್ಸ್ ಇದೊಂಥರ ಟೊಮೊಟೊ ಚಟ್ನಿ ಥರ ತುಂಬ ಚೆನ್ನಾಗಿರುತ್ತೆ. ಆ ರೆಸಿಪಿನ ಶೇರ್ ಮಾಡ್ತೀನಿ. ಫಸ್ಟಿಗೆ ಮುದ್ದೆಗೆ ಅಕ್ಕಿ ತೊಳೆದಿಡ್ತೀನಿ. ಮಧ್ಯಾಹ್ನ ಅನ್ನ ಮಾಡಿದ್ದೆ, ಅನ್ನನೇ ಸ್ವಲ್ಪ ಇದೆ ಫ್ರೆಂಡ್ಸ್ ನೋಡಿ, ಇನ್ನೂ ಇಷ್ಟು ಅನ್ನ ಇದೆ. ಕುಕ್ಕರಲ್ಲಿ ಮಾಡಿದ್ದೆ, ಅದು ರೇಷನ್ ಅಕ್ಕಿ. ದೇವ್ರ ನೈವೇದ್ಯಕ್ಕೆ ಬೆಲ್ದನ್ನ ಬೇಕಾಗಿತ್ತು, ಅದಕ್ಕೆ ಕುಕ್ಕರಲ್ಲಿ ಮಾಡಿದ್ದೆ, ಬೇಗ ಮಾಡಬೇಕಾಗಿತ್ತು. ಅದೇ ಅನ್ನ ಇದೆ, ಅನ್ನ ಅದೇ ಸಾಕು, ಅನ್ನ ಮಾಡೋದಿಲ್ಲ. ಮುದ್ದೆ ಮಾತ್ರ ಮಾಡಿಕೊಂಡು ಟೊಮೊಟೊ ಗೊಜ್ಜು ಮಾಡ್ಕೊತೀನಿ. ಫಸ್ಟ್ ಇವಾಗ ಅಕ್ಕಿ ತೊಳೆದು ಇಟ್ಬಿಡ್ತೀನಿ, ಆಮೇಲೆ ಟೊಮೊಟೊ ಗೊಜ್ಜಿಗೆ ರೆಡಿ ಮಾಡ್ಕೊತೀನಿ.
ಬೇರೆ ಏನಾದರೂ ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡೆ, ಬೇಡ ಟೊಮೊಟೊ ಚಟ್ನಿ ಮಾಡಿ ಮುದ್ದೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಮತ್ತು ಟೊಮೊಟೊ ಚಟ್ನಿ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ನೋಡಿ ಅಲ್ಲಿ ಕೊಬ್ಬರಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ಎಳ್ನೀರಲ್ಲಿ ಬರುತ್ತಲ್ಲ ಆ ಕೊಬ್ಬರಿ. ಇವತ್ತು ನಮ್ಮ ಮನೇಲಿ ತೆಂಗಿನಕಾಯಿ ನಾನು ಮನೆಗೆ ಹೊಡೆದಿರಲಿಲ್ಲ, ದೇವಸ್ಥಾನಕ್ಕೆ ಅಂತ ತೊಗೊಂಡೋಗಿದ್ದೆ. ಆದರೆ ಅಲ್ಲಿ ಏನೋ ಇದು ಏನಾಗಿತ್ತು ಅಂದರೆ ಕಾಯಿ ಬಲ್ತಿರಲಿಲ್ಲ, ತುಂಬ ಎಳೇ ಕಾಯಿ ಆಗಿತ್ತು ತೆಂಗಿನಕಾಯಿ. ಹಂಗಾಗಿ ಆ ತೆಂಗಿನಕಾಯಿಯಿಂದ ಏನಾದರೂ ಒಂದು ಈ ಥರ ಬೇಳೆ ಸಾಂಬಾರುಗಳಿಗೆ, ಬಸ್ಸಾರಿಗೆ, ಮಟನ್ ಸಾರಿಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದು ಎಳೇ ಕಾಯಿ ಅಲ್ವಾ ಕೊಬ್ಬರಿ, ಒಂಥರ ಗಂಜಿಗೂ ತಪ್ಪಿರುತ್ತೆ, ಮತ್ತು ಒಂದು ದೊ ಬಲ್ತಿರೋ ಕಾಯಿಗೂ ತಪ್ಪಿರುತ್ತೆ. ಅಷ್ಟು ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಅದು ಯಾವ ಥರ ಹೇಳೋದು, ಅದನ್ನ ಎಳ್ನೀರಲ್ಲಿ ಸಿಗುತ್ತೆ, ಎಳ್ನೀರು ಕಾಯಿ ಅಂತಲೇ ಹೇಳ್ತಾರೆ. ಅದಕ್ಕೆ ಇವಾಗ ಟೊಮೊಟೊ ಚಟ್ನಿನಲ್ಲಿ ಹಾಕೋಣ ಅಂತಂದ್ಬಿಟ್ಟು ಟೊಮೊಟೊ ಚಟ್ನಿಗೆಲ್ಲ ರೆಡಿ ಮಾಡಿಕೊಂಡು ಫಸ್ಟಿಗೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಕಡಲೆಬೇಳೆ ಹಾಕ್ಕೊಂಡು ಈರುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಕೊಬ್ಬರಿ ಏನೂ ಹಾಕೋದು ಬೇಡ ಇದಕ್ಕೆ, ಕೊಬ್ಬರಿ ಹಾಕಿದ್ರೆ ಅಷ್ಟೊಂದು ಚೆನ್ನಾಗಿರಲ್ಲ. ಮತ್ತು ಒಂದು ಟೊಮೊಟೊ ಹಾಕಿ ಎರಡು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಹುಳಿ ಟೊಮೊಟೊ ಆಗಿರಬೇಕು. ಮತ್ತು ಆ ಟೊಮೊಟೊ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ಲ ಬೇಗ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಮತ್ತು ಸ್ವಲ್ಪ ಕಾಳುಮೆಣಸು ಮತ್ತು ಸ್ವಲ್ಪ ಜೀರಿಗೆ, ಬೇರೆ ಏನೂ ಹಾಕೋದಿಲ್ಲ ಫ್ರೆಂಡ್ಸ್, ಇದಿಷ್ಟೇ ಹಾಕೋದು. ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ಎಲ್ಲದಕ್ಕೂ ಅಷ್ಟೇ ಸೆಟ್ಟಾಗುತ್ತೆ ಈ ಚಟ್ನಿ. ಇವಾಗ ನೋಡಿ ಒಂದು ಸ್ವಲ್ಪ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊತಾ ಇದ್ದೀನಿ. ಈ ಹುಣ್ಸೆಹಣ್ಣು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು, ಎಲ್ಲ ಫ್ರೈ ಮಾಡ್ಕೊಂಬಿಡ್ಬೇಕು ಫ್ರೆಂಡ್ಸ್, ಆವಾಗಲೇ ಇದು ಚೆನ್ನಾಗಿರೋದು. ಒಂದು ಎರಡಷ್ಟಷ್ಟು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಹಾಕ್ಕೊಂಡಿಲ್ಲ. ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ಆ ಕಡೆ ಮುದ್ದೆಗೂ ಸಹ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಫ್ರೈ ಮಾಡ್ಕೊಂಡಿದ್ನಲ್ಲ, ಇವಾಗ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ಇದು ತುಂಬ ನೈಸಾಗಿ ರುಬ್ಕೊಳಲ್ಲ ನಾನು, ಸ್ವಲ್ಪ ತರ್ತರಿಯಾಗಿ ರುಬ್ಕೊತೀನಿ. ದೊಡ್ಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಚಿಕ್ಕ ಮಿಕ್ಸಿ ಜಾರ್ಗೆ ಹಾಕ್ಕೊಂಡ್ರೆ ಸುಮ್ಮನೆ ಆ ಮಿಕ್ಸಿನಲ್ಲಿ ಅದು ತುಂಬ ಆಗೋಗ್ಬಿಡುತ್ತೆ, ಜಾಸ್ತಿ ಆಗೋಗ್ಬಿಡುತ್ತೆ. ಜಾಸ್ತಿ ಆಗೋಗ್ಬಿಟ್ಟಾಗ ನಾವು ಮಿಕ್ಸಿ ಹಾಕಿದ್ರೆ ಅದೇನಾಗುತ್ತೆ, ಅಲ್ಲೆಲ್ಲ ಗಲೀಜಾಗ್ಬಿಡುತ್ತೆ. ಅದಕ್ಕೆ ಇವತ್ತು ಮಿಕ್ಸಿ ದೊಡ್ಡ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಗ್ಗರಣೆ ಏನು ಕೊಡೋದು ಬೇಡ.
ಆ ಕಡೆ ಮುದ್ದೆಗೆ ಇಕ್ಕಿದ್ನಲ್ಲ, ಅಕ್ಕಿನೂ ಸಹ ಬೇಯ್ತಾ ಇದೆ. ಅದು ಬೆಂದಾದಮೇಲೆ ಹಸಿಟ್ಟು ಹಾಕ್ಕೊಬೇಕು. ಅನ್ನ ಏನು ಮಾಡೋದಿಲ್ಲ, ಬೆಳಗ್ಗೆನೇ ಅನ್ನ ಮಾಡಿದ್ದೀನಿ ಅಂತ ಹೇಳಿದ್ನಲ್ಲ ಮಧ್ಯಾಹ್ನ, ಅದೇ ಇದೆ ಸಾಕು. ಅದಕ್ಕೇ ಬರೀ ಮುದ್ದೆ ಮಾಡ್ಕೊತೀನಿ. ಇವಾಗ ನಾನು ಈ ಚಟ್ನಿ ಮಾಡ್ಕೊಂಬಂದೆ. ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಮಾತ್ರ. ಬಿಸಿ ಮುದ್ದೆ ಬಿಸಿ ಅನ್ನಕ್ಕಂತೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ. ಈಗ ನೋಡಿ ಅಕ್ಕಿ ಬೆಂದಾಗಿದೆ, ಅದಕ್ಕೆ ಸ್ವಲ್ಪ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ಹಸಿಟ್ಟು ಹಾಕಿಬಿಟ್ಟು ಹಾಗೆ ನಾವು ಅದನ್ನ ತಿರುಗಿಸ್ಕೊಡ್ಬಾರ್ದು ಫ್ರೆಂಡ್ಸ್, ಸ್ವಲ್ಪ ಕುದಿಯೋದಕ್ಕೆ ಬಿಡಬೇಕು. ಮುದ್ದೆ ಚೆನ್ನಾಗಾಗುತ್ತೆ ಆ ಥರ ಮಾಡೋದ್ರಿಂದ. ನಾವೇನು ಮಾಡ್ತೀರಿ, ಹಸಿಟ್ಟು ಹಾಕಿದ ತಕ್ಷಣ ಹಾಗೆ ಮುದ್ದೆ ಕೋಲನ್ನ ತೆಗೆದು ನೋಡಿ ಆ ಥರ ಇಕ್ಬಿಟ್ರೆ ಅದು ಚೆನ್ನಾಗಿ ಬೇಯಲ್ಲ. ಮತ್ತು ಕೈಗೆ ನಾವು ಮುದ್ದೆ ಕಟ್ತಾರಂಥ ಕಲ್ಲಾಗಿರ್ಬೋದು, ಪ್ಲೇಟ್ಗಾದರೂ ಅಂಟ್ಕೊತಾ ಇರುತ್ತೆ. ಆ ಥರ ಅಂಟ್ಕೋಬಾರ್ದು ಅಂದರೆ ಹಸಿಟ್ಟು ಹಾಕಿ ಸ್ವಲ್ಪ ಕುದಿಸ್ಬೇಕು. ಅದು ಸ್ವಲ್ಪ ಚೆನ್ನಾಗಿ ಕುದಿದ್ರೇ ಮುದ್ದೆ ಒಳ್ಳೆ ಬೆಣ್ಣೆ ಬಂದಂಗೆ ಬರುತ್ತೆ ಫ್ರೆಂಡ್ಸ್. ಇವಾಗ ನಾನು ಆಗ ಕೊಬ್ಬರಿನ ಕಟ್ ಮಾಡಿಕೊಂಡು ಇವಾಗ ರುಬ್ಬಿರೋಂಥ ಚಟ್ನಿನೂ ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ನಿಮಗೆ ಬೇಕು ಅಂದರೆ ಒಗ್ಗರಣೆ ಹಾಕ್ಕೊಬೋದು, ಆದರೆ ನಾನೆಲ್ಲ ಒಗ್ಗರಣೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿರೋದ್ರಿಂದ ಒಗ್ಗರಣೆ ಬೇಡ ಅಂತ ಅನ್ನಿಸ್ತು. ಸೊ ಜಾಸ್ತಿನೂ ನೀರು ಹಾಕ್ಕೊಂಡಿಲ್ಲ, ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮುದ್ದೆ ತೊಳಸ್ಕೊತಾ ಇದ್ದೀನಿ. ಕೆಳಗಡೆ ಇಕ್ಕೊಂಡು ಈ ಥರ ತೊಳಸಿದ್ರೇ ಮುದ್ದೆ ಅದು ಚೆನ್ನಾಗಿ ತೊಳ್ಸೋಕ್ಕಾಗೋದು. ಮತ್ತು ಹಸಿಟ್ಟು ಹಸಿಟ್ಟು ಇರೋದಿಲ್ಲ. ನಾವು ಮುದ್ದೆ ಕಟ್ಟಬೇಕಾದ್ರೆ ಸ್ವಲ್ಪ ತಪ್ಪಲೆಗೆ ಮತ್ತು ಮುದ್ದೆಗೆಲ್ಲ ಹಸಿಟ್ಟು ಹಸಿಟ್ಟೇ ಇರುತ್ತಲ್ಲ, ಆ ಥರ ಇರೋದಿಲ್ಲ. ಈ ಥರ ಕುತ್ಕೊಂಡು ನಿಧಾನಾಗಿ ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಬೇಕು. ಅದು ಆವಾಗ ನಮ್ಗೆ ಬೆಂದಿರುತ್ತೆ, ಬೇಗನೂ ಬೇಯುತ್ತೆ, ಮತ್ತು ಮುದ್ದೆ ಕಟ್ಟೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಕೈಯಲ್ಲಿ ಇಟ್ಕೊಂಡು ಸುಮ್ಮನೆ ಹಂಗೆ ಏನೋ ಮಾಡಿಬಿಟ್ಟು ನಂಗೆ ಮುದ್ದೆ ಕಟ್ಟೋದಕ್ಕೆ ಇಷ್ಟ ಆಗೋದಿಲ್ಲ. ನೋಡಿ ಇವಾಗ ಮುದ್ದೆ ಚಟ್ನಿ ಆಯಿತು, ಆ ಕಡೆ ಒಂದು ಸೈಡಿಗೆ ಇಟ್ಬಿಟ್ಟು ಇವಾಗ ಮುದ್ದೆನೂ ಸಹ ಕಟ್ಟಬೇಕು. ಇವಾಗ ಫಸ್ಟು ಆ ಕಲ್ಲನ್ನೆಲ್ಲ ನೀಟಾಗಿ ತೊಳ್ಕೊತೀನಿ ನಾನು. ಫಸ್ಟು ಸಿಂಕ್ ನೀರಲ್ಲಿ ಅಂದರೆ ಆ ಟ್ಯಾಂಕಿ ನೀರಲ್ಲಿ ತೊಳೆದ್ಬಿಟ್ಟು ಆಮೇಲೆ ಕುಡಿಯೋ ನೀರಲ್ಲಿ ಒಂದು ಸರಿ ಈ ಥರ ತೊಳ್ಕೊತೀನಿ. ಇನ್ನು ಆ ಕಲ್ಲು ಮೇಲೇ ಕಟ್ಟಬೇಕಲ್ಲ, ಈಗ ಪ್ಲೇಟಲ್ಲಂದರೆ ಕಟ್ಟೋದಕ್ಕಾಗಲ್ಲ, ತಟ್ಟೆಗಳಲ್ಲೆಲ್ಲ ಈ ಥರ ಆ ಕಟ್ಟೆ ಮೇಲೇ ಮುದ್ದೆ ಕಟ್ಟಬೇಕಾಗಿರೋದ್ರಿಂದ ಡೈಲಿ ಮುದ್ದೆ ಇರಲೇಬೇಕು ಫ್ರೆಂಡ್ಸ್. ಏನು ಮಾಡ್ತೀನೋ ಏನು ಬಿಡ್ತೀನೋ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಮಾತ್ರ ಡೈಲಿ ಮುದ್ದೆ ಕೇಳ್ತಾನೆ ಇರ್ತಾರೆ. ನೀನು ಏನಾದರೂ ಮಾಡ್ಕೊಂಡು ತಿನ್ನಮ್ಮ, ಗೊಜ್ಜಿಸ್ಕೊಂಡು ಬೇಕಾದರೂ ತಿಂದ್ಬಿಡ್ತೀನಿ, ಮುದ್ದೆ ಮಾಡಿಕ್ಬಿಡು ನನಗೆ ಅಂತಾರೆ ನಮ್ಮ ಯಜಮಾನ್ರು. ಆದರೆ ಒಂದೊಂದು ಸರಿ ನಮಗೂ ಹಾಗೆ ಅನಿಸುತ್ತೆ ಫ್ರೆಂಡ್ಸ್. ತುಂಬ ಐಟಮ್ಗಳೆಲ್ಲ ತಿಂದು ಬೇಜಾರಾಗಿದ್ದರೆ ಅಯ್ಯೋಪ್ಪ ಮುದ್ದೆ ತಿಂದರೆ ಸಾಕಪ್ಪ, ಮುದ್ದೆ ಯಾವಾಗಪ್ಪ ಮಾಡ್ಕೊಂಡು ತಿಂತೀರಿ ಅಂತ ಅನಿಸುತ್ತೆ. ಒಟ್ಟು ನಮ್ಮ ಕಡೆ ಮುದ್ದೆ ಅಷ್ಟು ಬೇರೆ ಏನೂ ಬರೋದಿಲ್ಲ ಫ್ರೆಂಡ್ಸ್. ಮುದ್ದೆ ಈ ಕೃಷ್ಣ ಪರ ಪರಮಾತ್ಮ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇದ್ರ ಮುಂದೆ ಯಾವುದೂ ಇಲ್ಲ ಫ್ರೆಂಡ್ಸ್. ಹೊಟ್ಟೆ ತುಂಬ ಇರುತ್ತೆ. ನಾವು ಬೆಳಗ್ಗೆ ಬಿಸಿ ಮುದ್ದೆ ತಿಂದರೆ ಸಂಜೆವರೆಗೂ ಇರ್ಬೋದು, ಅಷ್ಟು ಒಂದು ಒಳ್ಳೆ ಫುಡ್ಡು ಅಂತಲೇ ಹೇಳ್ಬೋದು ರಾಗಿ ಮುದ್ದೆ.
ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದಕ್ಕೆ ಸಾಂಬಾರುಗಳು ಸ್ವಲ್ಪ ಥರ ಥರ ಸಾಂಬಾರುಗಳು ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮುದ್ದೆ ಎಲ್ಲ ಕಟ್ಟಿದ್ದಾಯಿತು. ಈಗ ಹಾಗೆ ನಮ್ಮ ಯಜಮಾನ್ರಿಗೂ ಸಹ ಹಾಕ್ಕೊಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಸ್ ತುಂಬ ಸಿಂಪಲ್ಲಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ನೋಡಿದೆ ಏನು ಮಾಡೋದು ಅಂತ. ಇವತ್ತು ಬೆಳಗ್ಗೆ ದೇವಸ್ಥಾನಕ್ಕೆಲ್ಲ ಸ್ವಲ್ಪ ಹೋಗ್ಬಿಟ್ಟು ಬಂದೆ. ಮನೇಲಿ ಪೂಜೆ ಮಾಡಿಬಿಟ್ಟು ಇಲ್ಲೇ ಮನೆ ಪಕ್ಕನೇ ಎಲ್ಲಮ್ಮನ ದೇವಸ್ಥಾನ ಇದೆ. ಇವತ್ತು ಎಲ್ಲಮ್ಮನ ಹುಟ್ಟಿದ ದಿನ ಗುರು ಪೌರ್ಣಮಿ ಅಲ್ವಾ, ಹಾಗೆ ಎಲ್ಲಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಒಂದು ಹಾಫ್ ಆನ್ ಅವರ್ ಅಷ್ಟೇ ಫ್ರೆಂಡ್ಸ್ ನನಗೆ ನಾನು ಫ್ರೀಯಾಗಿದ್ದಿದ್ದು. ಬೆಳಗ್ಗೆಯಿಂದ ಸ್ವಲ್ಪ ಬ್ಯುಸಿ ಜಾಸ್ತಿ ಇತ್ತು. ನೋಡಿ, ಟೊಮೊಟೊ ಚಟ್ನಿ ಮತ್ತು ರಾಗಿ ಮುದ್ದೆ ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ. ಖಾರ ಖಾರವಾಗಿ ಒಂದು ಸ್ವಲ್ಪ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಇದು ಎಲ್ಲದಕ್ಕೂ ಸೆಟ್ಟಾಗುತ್ತೆ, ಚಪಾತಿಗೂ ಸಹ ಆಗುತ್ತೆ. ಚಪಾತಿ ತಿನ್ನೋರು, ರೊಟ್ಟಿ ತಿನ್ನೋರು ಇದರಲ್ಲಿ ಸ್ವಲ್ಪ ಹಸಿ ಈರುಳ್ಳಿನ ಮೇಲೆ ಹಾಕ್ಕೊಂಡು ತಿಂದರೆ ಇನ್ನೂ ಟೇಸ್ಟಾಗಿರುತ್ತೆ. ನಾನು ಊಟ ಎಲ್ಲ ಮಾಡಿ ಆದಮೇಲೆ ಹಾಗೆ ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ಯಾವಾಗಲೂ ಇದು ನಾನು ಮಾಡ್ಕೊತಾನೆ ಇರ್ತೀನಿ ಫ್ರೆಂಡ್ಸ್, ಅಡುಗೆ ಮನೆ ನಾನು ಹಾಗೆ ಇಟ್ಕೊಳೋದಿಲ್ಲ. ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಆ ಕಟ್ಟೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಇದು ಕ್ಲೀನ್ ಮಾಡಿ ಮಲ್ಕೊಂಡ್ರೆ ನನಗೆ ಸಮಾಧಾನ. ಇಲ್ಲಾಂದರೆ ಬೆಳಗ್ಗೆ ಟೈಮು ಅಡುಗೆ ಮನೆಗೆ ಬರೋದಕ್ಕೆ ಬೇಜಾರಾಗುತ್ತೆ. ಮತ್ತು ಸಿಂಕಲ್ಲಿ ಪಾತ್ರೆ ಎದ್ದೋಗ್ಬಿಟ್ರೆ ತೊಳೆಯೋದು ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಈ ಸಲ್ವೆ ಕಾಲದಲ್ಲಿ ಅದೇನಾಗುತ್ತೆ, ಸಿಂಕಲ್ಲಿ ಪಾತ್ರೆ ಬಿಟ್ಬಿಟ್ಟು ನಾವು ತೊಳೆದ್ರೆ ಬಿಟ್ಬಿಟ್ರೆ ಸಿಂಕು ಕಟ್ಕೊಂಬಿಡುತ್ತೆ, ಬೇಗ ನೀರು ಹೋಗೋದೇ ಇಲ್ಲ. ಅದಕ್ಕೆ ನಾವು ಆವಾಗಿನ ಪಾತ್ರೆ ಆವಾಗಲೇ ತೊಳೆದು ಅಡುಗೆ ಮನೆಯೂ ಕ್ಲೀನಾಗಿ ಇಟ್ಕೊಂಡ್ಬಿಡ್ಬೇಕು. ಅಡುಗೆ ಮನೆ ನಾವು ನಿಜವಾಗ್ಲೂ ಬೆಳಗಿಂದ ಸಂಜೆವರೆಗೂ ಹೆಂಗೆ ಇಟ್ಕೊತಿರೋ ಅಡುಗೆ ಮನೆ ನಮ್ಗೆ ಗೊತ್ತಿಲ್ಲ ಫ್ರೆಂಡ್ಸ್. ನೈಟ್ ಹೊತ್ತು ಮಾತ್ರ ಅಡುಗೆ ಮನೆ ನಾವು ತುಂಬ ನೀಟಾಗಿ ಇಟ್ಕೊಬೇಕು. ರಾತ್ರಿ ಹೊತ್ತು ರಾತ್ರಿ ಹೊತ್ತು ಅನ್ನಪೂರ್ಣೇಶ್ವರಿ ದೇವಿ ಮಾ ಅಡುಗೆ ಮನೆಯಲ್ಲಿ ನೆಲೆಸ್ತಾಳಂತೆ, ಅಡುಗೆ ಮನೆಯೆಲ್ಲ ಓಡಾಡ್ತಾ ಇರ್ತಾಳಂತೆ. ಮತ್ತು ಅಡುಗೆ ಮನೆಯಲ್ಲಿ ನಾವು ಮಾಡಿಟ್ಟಿರೋ ಮಾಡಿಟ್ಟಿರೋಂಥ ಅಡುಗೆನ ಯಾವುದೂ ಅಷ್ಟೇ ಖಾಲಿ ಮಾಡಬಾರ್ದಂತೆ. ಸ್ವಲ್ಪ ಸ್ವಲ್ಪನಾದರೂ ಒಂದು ಬಟ್ಲಲ್ಲಿ ಹಾಕಿ ಇಡಬೇಕು. ನಾವು ಈ ಗ್ಯಾಸ್ ಕೆಳಗಡೆ ಆಗಿರ್ಬೋದು, ಗ್ಯಾಸ್ ಕಟ್ಟೆ, ಸಿಂಕು ಕೆಳಗಡೆ ಗುಡಿಸೋದು ಗುಡಿಸೋದು ಅಷ್ಟೊಂದೇನು ಗಲೀಜಾಗಿರೋದಿಲ್ಲ, ನಾನೇನು ಗುಡಿಸ್ಕೊಳೋದಿಲ್ಲ. ಆದರೆ ಇದೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿರಬೇಕು. ಆವಾಗ ನಮಗೆ ನಿಜವಾಗ್ಲೂ ಒಂದು ದರಿದ್ರತನ ಅನ್ನೋದು ಬರೋದಿಲ್ಲ, ನಮಗೂ ಅಷ್ಟೇ ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಮನಸ್ಸಿಗೂ ಸಮಾಧಾನ ಆಗುತ್ತೆ. ಮತ್ತು ಜಿರಳೆಗಳು ಸಹ ಬರೋದಿಲ್ಲ ಅಡುಗೆ ಮನೆ ರಾತ್ರಿ ಹೊತ್ತು ಕ್ಲೀನಾಗಿ ಇಟ್ಕೊಳೋದ್ರಿಂದ. ಆದಷ್ಟು ಈ ಏನಾದರೂ ಈ ಬ್ಯಾಡ್ ಸ್ಮೆಲ್ಲು, ಕೆಟ್ಟ ಸ್ಮೆಲ್ ಬರೋ ಅಂಥ ವಸ್ತು ಏನಾದರೂ ಇದ್ದರೆ ಅದನ್ನ ದಯವಿಟ್ಟು ತೆಗೆದು ಆಚೆ ಹಾಕ್ಬಿಡ್ಬೇಕು ಫ್ರೆಂಡ್ಸ್. ಅಂದರೆ ರಾತ್ರಿ ಹೊತ್ತು ನಿಮ್ಗೇನಾದರೂ ಅದು ಇದೆ ಅಲ್ಲಿ ಅದನ್ನ ತೆಗಿಬೇಕು ಅಂತಂದರೆ ತೊಗೊಂಡೋಗಿ ಒಂದು ಸೈಡಲ್ಲಿ ಹೊರ್ಗಡೆ ಇಟ್ಟಿರಿ, ಆಚೆ ಎಲ್ಲೂ ಬಿಸಾಕಬಾರ್ದು. ಅಂದರೆ ನಮ್ಮ ಇವಾಗ ನಮ್ಮ ಮನೇಲಿ ಕಾಂಪೌಂಡು ಆ ಕಡೆ ಒಂದು ಸೈಡಲ್ಲಿ ಕಾಂಪೌಂಡ್ ಇರೋದ್ರಿಂದ ಒಂದು ಸೈಡಲ್ಲಿ ಇಟ್ಟಿರ್ತೀನಿ, ಅದು ಬೆಳಗ್ಗೆ ಎದ್ದು ಬಿಸಾಕ್ತೀನಿ.
ನಾನು ಸ ರಾತ್ರಿ ಹೊತ್ತು ಏನು ಬಿಸಾಡೋಕ್ಕೆ ಹೋಗೋದಿಲ್ಲ, ಯಾರೂ ಬಿಸಾಡೋದಿಲ್ಲ. ಕೆಲವರು ಗೊತ್ತಿಲ್ಲದಿರೇ ತೊಗೊಂಡೋಗಿ ಹಾಕ್ಬಿಡ್ತಾರೆ, ಅಂಥವ್ರಿಗೆ ಹೇಳ್ತಾ ಇದ್ದೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ನೋಡಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಯಿತು. ನಾನು ರಾತ್ರಿ ಹೊತ್ತು ಸಿಲಿಂಡರ್ ಆಫ್ ಮಾಡಿಬಿಡ್ತೀನಿ, ಮತ್ತು ಬೆಳಗ್ಗೆ ಬಂದು ಆನ್ ಮಾಡ್ಕೊತೀನಿ. ಇನ್ನು ಕೆಲಸ ಎಲ್ಲ ಮುಗ್ದಾದ್ಮೇಲೆ ನಾನು ಕೆಲವೊಂದು ಸೀರಿಯಲ್ ನೋಡ್ತೀನಿ. ಟೈಮ್ ಆಗಿತ್ತು ಒಂದು ಸುಮಾರು ಒಂದು ಹತ್ತುವರೆಗೆ ಒಂದು ಸೀರಿಯಲ್ ಬರುತ್ತೆ, ಅದು ತೆಲುಗು ಡಬ್ಬಿಂಗು. ಆ ಸೀರಿಯಲ್ ನೋಡಿಬಿಟ್ಟು ನಾನು ಮಲಗ್ತೀನಿ. ಮಲಗೋದಕ್ಕೂ ಮುಂಚೆ ನಾನು ಈ ಥರ ನೀರು ಕುಡ್ಬಿಟ್ಟು ಮಲಗ್ತೀನಿ ಫ್ರೆಂಡ್ಸ್. ಕೆಲಸ ಎಲ್ಲ ಮಾಡಿ ಸುಸ್ತಾಗಿರ್ತೀರಲ್ವ, ನೀರು ಕುಡ್ಬಿಟ್ಟು ಹೋಗಿ ಮಲ್ಕೊಂಡ್ರೆ ಸ್ವಲ್ಪ ಆಯಾಸ ಎಲ್ಲ ಹೋಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ತುಂಬ ಸಿಂಪಲಾಗಿದೆ ಅಂತ ಯಾರು ಬೇಜಾರು ಮಾಡ್ಕೊಬೇಡಿ, ಏನಿದೆ ಏನಿಲ್ಲ ಅಂತ. ಏನೋ ಒಂದು ಮಾಡಬೇಕಾ ಅಂದರೆ ಇವತ್ತು ಮಾಡೋ ಇಂಟ್ರೆಸ್ಟ್ ಇರಲಿಲ್ಲ, ಆದರೂ ವಿಡಿಯೋ ಮಾಡಿದ್ದೀನಿ. Okay friends, thank you so much. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಾಯಿದ್ದೀರೋ, ಬಾಯ್ ಫ್ರೆಂಡ್ಸ್, ಮತ್ತೊಂದು ವಿಡಿಯೋನಲ್ಲಿ.